ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡಮ್ರಿ. ಸೊ ಯಾವಾಗ ಸ್ಕೂಲಿಂದ ಬಂದು ಫ್ರೆಶ್ ಅಪ್ ಆಗೀನಿ. ಸೊ ಕ್ಲೈಮೇಟ್ ನಂಬಲ್ಲಿ ಕ್ಲೈಮೇಟ್ ಫುಲ್ ಮಾಡ ಮಾಡ ಆಗ್ಯದ್ರಿ. ತೋರಿಸ್ತೀನಿ ಬರ್ರಿ ಹೆಂಗದ ಕ್ಲೈಮೇಟ್ ಅಂತ. ನೋಡ್ರಿ, ಕ್ಲೈಮೇಟ್ ಇಷ್ಟು ಫುಲ್ ಮಾಡ ಆಗ್ಯದ, ಗಾಳಿ ಬಿ ಫುಲ್ ಜೋರು ಬಿಟ್ಟದ. ಸೊ ಇಂಥ ಕ್ಲೈಮೇಟದಾಗ ಏನಾರೇ ಚಟಪಟ ತಿನ್ಬೇಕಂತ ಅನಿಸ್ತದ್ರಿ. ಸೊ ನಿಮಗೆ ಭೀ ಅನಿಸ್ತಿರ್ಬೇಕು. ನೋಡಮ್ ಬರ್ರಿ, ನಮ್ಮ ಮಮ್ಮಿ ಏನು ಮಾಡತ್ತಾರಂತ ನೋಡಮ್. ಇವು ನಮ್ಮ ಟ್ಯೂಷನ್ ಹುಡುಗರು ಅವ ನೋಡ್ರಿ. ತೋರ್ಸ್ರಿ ನಿಮ್ಮ ಮಾರಿ ಜರ.
ಮೊದಲು ಅವಂದು ಮಾರಿ ತೋರ್ಸ್.
ಲಕ್ಷ್ಮಿ, ಹಾಯ್ ಹಾಯ್ ಅನು.
ಹಾಯ್. ಹಾಂ,
ಜಾನ್ವಿ, ಸುಂದ್ರು, ನೀ ಬಿ ಅನು. ಇವತ್ತಿಂದ ಶುಕ್ರವಾರ ಪೂಜಾ ನೋಡ್ರಿ ನಮ್ಮ ಮನೆಯಿಂದ.
ಸಣ್ಣ ಲಕ್ಷ್ಮಿ ತಗೋ.
ಚಲೋ ನಡ್ರಿ, ನಮ್ಮ ಮಮ್ಮಿ ಏನು ಮಾಡತ್ತಾರಂತ ಕೇಳಮಂತ.
ಅದನ್ನು
ಅಮ್ಮ, ಏನು ಮಾಡತ್ತಿದಮ್ಮ ಇವತ್ತು?
ಇವತ್ತು ನೋಡ್ಬಿಟ್ಟ ಕಾಂದಾ ಬಜ್ಜಿ, ಉಳ್ಳಾಗಡ್ಡಿ ಬಜ್ಜಿ.
ಉಳ್ಳಾಗಡ್ಡಿ ಬಜ್ಜಿ ಮಾಡತ್ತಿ.
ಹ್ಞೂ ಹ್ಞೂ ಮತ್ತು ನೀವು ಸ್ಕೂಲಿಂದ ಬರತನ ನೆನ್ಸಿಟ್ಬಿಟ್ಟಿನಿ.
ಆಲ್ರೆಡಿ ಹಿಟ್ಟಿನ ನೆನ್ಸಿಟ್ಟಿ ಏನು? ಹ್ಞೂ
ಹ್ಞೂ, ಇಲ್ಲ ನೆನಿಲ್ಲ ಅಂದ್ರೆ ಇಟ್ಟು ಚೆನ್ನಾಗಲ್ಲ.
ಹಾಂ, ಅದು ಭೀ ಅದ.
ಹ್ಞೂ, ಅದಕ್ಕೆ ನೆನ್ಸಿ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ ಮತ್ತು
Six how one za twelve.
ಏನೇನು ಹಾಕಿದಿ?
ಉಳ್ಳಾಗಡ್ಡಿ ಹಾಕಿನಪ್ಪ, ಹಸಿಮೆಣ್ಸಿನ್ಕಾಯಿ ಹಾಕೀನಿ, ಮತ್ತು ಅನ್ಕರ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ಅಜ್ವಾನ್.
ಹ್ಞೂ ಹ್ಞೂ ಅಜ್ವಾನ್ ಭೀ ಹಾಕಿದೇನು?
ಹ್ಞೂ
ನಾವು ಮಮ್ಮಿ ಮೊದಲೇ ಅಕ್ಕಿ ಇದು ಹಿಟ್ಟು ನೆನ್ಸಿಟ್ಟಾರಂತ್ರಿ. ಅದಕ್ಕಂದ್ರೆ ಸ್ಕೂಲಿಂದ ಬರ್ತೀವಲ್ಲ, ಹಾಗೆ ಮಾಡಿಕೊಟ್ರಾಯ್ತು.
Four two za
ಅಷ್ಟೋ ತನಕ ಚಲೋ ನೆನೀತದ ಹಿಟ್ಟಂತ ಭೀ
four two za eight
ಹ್ಞೂ
ಮೊದಲೇ ಮಾಡಿಟ್ಟಾರ.
Four one za four ತೊಗೊಂಡು ಏಯ್ಟಿ ಫೋರ್ ಆಯಿತು. ಡ್ಯಾಶ್ ತೊಗೊಂಡು ಏಯ್ಟ್ ಮೈನಸ್ ಏಯ್ಟ್ four minus four.
ಮತ್ತಮ್ಮ, ಏನು ಮಾಡಿದೆ ಇವತ್ತು ಪೂರ್ತಿ ದಿನ? ಹ್ಞೂ
ಎಲ್ಲರೂ ಅಂಟಿಗಳು ಬಂದಿರ್ಬಿಟ್ಟ, ಅಂಟಿಗಳ ಜೊತೆ ಮಾತಾಡ್ಕೊತ ಕುಂತ್ಬಿಟ್ಟಿದ್ದೆ ನಾನು.
ಹ್ಞೂ ಇದೊಂದು ಮಾಡ್ತಿರೋಡು ಚಲೋ ದಿನ.
ಅಂಬಿಕಾ, ಚಂದನ, ಅಂಬಿಕಾ, ಸಾವಿತ್ರಿ, ಮತ್ತು ಅನ್ಕರ ತೆಳಗಿನ ಅಂಟಿ, ಮ್ಯಾಲಿನ ಅಂಟಿ, ಹಾಲ್ದಂಟಿ.
ಹ್ಞೂ ಕೆಳಗಿನ ಅಂಟಿ, ಮ್ಯಾಲಿನ ಅಂಟಿ. ಹ್ಞೂ <laughs> ಹಾಲ್ದಂಟಿ ನೀನೇ ಇದ್ದವು.
ಹ್ಞೂ, ಅದಕ್ಕೆ ಅದಕ್ಕೆ ಎಲ್ಲರೂ ಕಲ್ತು ಮಾತಾಡ್ಕೊತ ಕುಂತು ಇನ್ನೂ ಸ್ವಲ್ಪ ಕೊಂಡೆ ಹಾಕೋದಿತ್ತಲ್ಪ ಸೀರೆದು.
ಹ್ಞೂ ಅದು ಮುಗೀತು ಸೀರಿ ಏನೇನು?
ಹ್ಞೂ, ಸ್ವಲ್ಪ ಹಾಕ್ತೀನಿ ಇಟ್ಟ ಸ್ವಲ್ಪ ಬಟ್ ಇನ್ನೂ ಒಂದು ಗೇಣು ಉಳ್ದದ.
ಹ್ಞೂ
ಅದು ಈಗ ಇದಿಷ್ಟು ಮುಗಿಸ್ತೀನಪ್ಪ ಈಗ. ಅದಷ್ಟು ಮುಗಿಸಿ ಇನ್ನೊಂದು ಸೀರೆ ಹಾಕ್ಬೇಕಲ್ಲ.
ಹ್ಞೂ ಹ್ಞೂ
ಹ್ಞೂ, ಅದಕ್ಕೆ ಐತಿ. ಗರಂ ಗರಂ ಬಜ್ಜಿ ಮಾಡಮ್ರಿ.
ಹ್ಞೂ
ಓಕೆ, ರೆಡಿ ರೀ.
ಹಾಂ ಅಮ್ಮ, ಹಾಕು. ಕೈಲಿಂತೆ ಹಾಕಮ್ಮ. ಇವಾಗ ಭೀ ಕೈಲಿಂತೆ ಹಾಕ್ತಿ. ಇವತ್ತೇನು ಸ್ಪೂನ್ ಯೂಸ್ ಮಾಡತ್ತೀವಿ?
ಇರು ಬಿಡ ಬಟ, ಕೈಯೆಲ್ಲ ತಣ್ಣಗೆ ತಣ್ಣಗತ್ತಲ್ಲಪ್ಪ.
<laughs> ನೋಡ್ರಿ, ನಾವು mummy first time spoon use ಮಾಡತ್ತಾರ. ಯೂಶ್ವಲಿ ಹೆಚ್ಚಿಗೆ ಅವ್ರು ಸ್ಪೂನ್ ಯೂಸ್ ಮಾಡಲ್ಲ, ಕೈಲಿಂತೆ ಹಾಕ್ತಾರ.
ಸೊ ಇಂಥ ಕ್ಲೈಮೇಟ್ದಾಗ ಬಜ್ಜಿ, ಗರಂ ಬಜ್ಜಿ, ಚಾಯ್, ಗರಂ ಗರಂ ಚಾಯ್ ಇತ್ತಂದ್ರೆ ಬೆಸ್ಟ್ ಕಾಂಬಿನೇಷನ್ ಆಗ್ತದೆ ನೋಡ್ರಿ.
ಚಾಯ್. ಬೆಸ್ಟ್ ಏವನ್ ಬಿಟ್ಟ. ಮಳೆ ಹೊಂಟತೇನು ಬಿಟ್ಟ?
ಹ್ಞೂ, ಮಳೆ ಹೊಂಟದ.
ಬಟ್ಟೆ ಹೋಗ್ಬಿಟ್ಟ ಹೊರಗ.
ಬಟ್ಟೆವ ತೊಗೊಂಡು ಬರಲಿ ನಡ್ರಿ.
ಹ್ಞೂ ಹ್ಞೂ
ಹೊರಗೆ ಬಟ್ಟೆ ಅದಾವಂತ ಬಟ್ಟೆ ತೊಗೊಂಡು ಬರ್ತೀನಿ. ನೋಡ್ರಿ, ಮಳೆ ಶುರು ಆಯ್ತು ನೋಡ್ರಿ, ಜಿಟಿ ಜಿಟಿ.
ಜಿಟಿ ಜಿಟಿ ಯಾಕೆ ಚಲೋನೇ ಅದ.
ಹ್ಞೂ
ಚಲೋ ಜಿಟಿ ಜಿಟಿ ಇಲ್ಲ, ಚಲೋನೇ.
ಹಾಮ ನೋಡು. ಹ್ಞೂ ನೋಡ್ರಿ, ಈಗ ನಾ ಫ್ರೈ ಮಾಡತ್ತೀನಿ ಬಜ್ಜಿ. ನಾ ಮಮ್ಮಿ ಬಟ್ಟೆ ತಗೊಳಕ್ಕೆ ಹೊರಗೆ ಹೋಗಿದ್ರು. ಸ್ಮೆಲ್ ನೋಡ್ರಿ ಇದ್ರ ಎಷ್ಟು ಘಮ ಘಮ ಅಂತ ಸ್ಮೆಲ್ ಬರ್ತದೆ. ಈಗ ನಾ ಹಾಕ್ತೀನಿ ನೋಡ್ರಿ ಹಿಟ್ಟು.
ಝೀರೋ. ಇದು ಇದು ಆ್ಯಸ್ it is ಇವೆರಡು ನಂಬರಿಗೆ ತಗೋ, ಸಿಕ್ಸ್ಟಿ ಫೋರ್ ಅಂತ ಹಿಡಿದು. ನೆಕ್ಸ್ಟ್ ಈ ನಿಯರೆಸ್ಟ್ ನಂಬರ್ ಸಿಕ್ಸಿಗೆ ಏನದ? ಫೋರ್ ಒನ್ ಫೋರ್ ಬರ್ತದೆ. ಹಾಂ, ಆ್ಯಸ್ it is four ಕೆಳಗೆ ಇಟ್ಕೋ. ಈಗ ಸಿಕ್ಸ್ ಮೈನಸ್ ಫೋರ್ ಎಷ್ಟಾಗ್ತದ? ಟೂ ಆಗ್ತದ.
ಫಸ್ಟ್ ಇದು ಮಾಡ್ಬೇಕಿತ್ತಮ್ಮ, ನೀ ಮಿರ್ಚಿ ಬಜ್ಜಿ ಮಾಡಿ ಆಮೇಲೆ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹಾಕ್ಬೇಕಾಗಿತ್ತು.
ಮಿರ್ಚಿ ಬಜ್ಜಿ ಎಲ್ಲಪ್ಪ ಪಪ್ಪ ತಿಂತಾರ ಬಿಟ್ಟ ನೋಡಿದ್ರಂದ್ರೆ ಪಪ್ಪಾಗ ಆರಾಮಿಲ್ಲಲ್ಲ, ಅದೇ ಎಣ್ಣೆ ತಿನ್ಬೇಡ ಅಂತ ಹೇಳಿಲ್ಲ ಡಾಕ್ಟ್ರು, ಅದ್ರ ಸಲುವಾಗಿ ಅಂತೇಳಿ ಮಾಡಲಿಲ್ಲ ನಾನು.
ಹ್ಞೂ ಯಾವಾಗ ಭೀ ಹಂಗೆ. ಹ್ಞೂ ಹೌದೌದು, ಅದೇ ಅನ್ಕೊಂಡೆ ನಾ, ಯಾವಾಗ ಭೀ ಫಸ್ಟ್ ಮಿರ್ಚಿ ಬಜ್ಜಿ ಆದ್ಮೇಲೆ ಉಳ್ಳಾಗಡ್ಡಿ ಬಜ್ಜಿ ಬರ್ತದೆ, ಇವತ್ತು ಯಾಕೆ ಡೈರೆಕ್ಟ್ ಅದು ಬಂದು.
ಆಮೇಲೆ ಪಪ್ಪನ ಸಲುವಾಗಿ ಇದು ಮಾಡಲಿಲ್ಲ.
ನೋಡ್ರಿ, ನಮ್ಮ ಮನೆಗೆ ಡೈರೆಕ್ಟ್ ಉಳ್ಳಾಗಡ್ಡಿ ಬಜ್ಜಿ ಹಾಕ್ಯಾರ. ಫಸ್ಟ್ ಯಾವಾಗ ಭೀ ನಮ್ಮ ಮಮ್ಮಿ ನೆನ್ಸ್ರ ಅಂದ್ರೆ ಮಿರ್ಚಿ ಬಜ್ಜಿ. ನಮ್ಮ ಪಪ್ಪನ ಫೇವ್ರೇಟ್ ನೋಡ್ರಿ ಮಿರ್ಚಿ ಬಜ್ಜಿ. ಅವ್ರಿಗೆ ಮೊದಲೇ ಆರಾಮಿಲ್ಲ, ಡಾಕ್ಟ್ರ್ ಎಣ್ಣೆ ತಿನ್ಬೇಡ ಅಂತಂದಾರ, ಅದಕ್ಕೆ ಉಳ್ಳಾಗಡ್ಡಿ ಬಜ್ಜಿ ಮಾಡತ್ತಾರ. ಇದು ಅವ್ರು ಹೆಚ್ಚಿಗೆ ತಿನ್ನಲ್ಲ,
ಇಷ್ಟ ಇಲ್ಲ ಇವು ಪಪ್ಪ.
ಅದಕ್ಕೆ ಹಾಂ ನಮ್ಮ ಅಪ್ಪ ಮಿರ್ಚಿ ಬಜ್ಜಿನೇ ಇಷ್ಟ. ಇವನ್ ನಮಗೆ ಭೀ ಭಾಳ ಅದೇ ಇಷ್ಟ.
In the pen then
ನಮ್ಮ ಸೈಡ್ ಬಜ್ಜಿ ಭಾಳ ಫೇಮಸ್ ಅದ ನೋಡ್ರಿ, ಉತ್ತರಕರ್ನಾಟಕ ಸೈಡ್.
ಹ್ಞೂಪ್ಪ.
ಬಜ್ಜಿ, ಸುಸ್ಲಾ, ಸುಸ್ಲಾ ಒಗ್ಗರಣೆ, ಒಗ್ಗರಣೆ ಸುಸ್ಲಾ, ಉಪ್ಪಿಟ್ಟು, ಅವಲಕ್ಕಿ,
ಫೇವ್ರೇಟ್. ರೊಟ್ಟಿ,
ರೊಟ್ಟಿ ಅರೆ ಫುಲ್ ಆನ್ ಫೇಮಸ್.
ಶೇಂಗಾ ಹಿಂಡಿ ರೊಟ್ಟಿ,
ಹ್ಞೂ ಶೇಂಗಾದ ಹಿಂಡಿ ರೊಟ್ಟಿ, ಅಗಸಿ ಹಿಂಡಿ, ಮೊಸರು.
ಮೊಸರು, ಪುಂಡಿ ಪಲ್ಯ ಜಾಸ್ತಿ ಇಷ್ಟ ಅಲ್ಲ ರೈತರೆಲ್ಲ.
ಹ್ಞೂ
ಚಟ್ನಿ, ಪುಂಡಿ ಪಲ್ಯ ಚಟ್ನಿ ಮತ್ತು ಪಲ್ಯ.
ಪಲ್ಯ. ಅಜ್ಜಿನ ವಿಡಿಯೋ ನೋಡಿದಮ್ಮ ಎಷ್ಟು ಇದು ಸಿಕ್ಕ್ಯಾವಂತ ವ್ಯೂಸ್, ಎಷ್ಟು ಫಿಫ್ಟಿ ಸೆವೆನ್ ಥೌಸಂಡ್ ವ್ಯೂಸ್ ಆಗ್ಯಾವ ಮತ್ತು ಒನ್ ಫಿಫ್ಟಿ ಸೆವೆನ್ ಲೈಕ್ಸ್ ಆಗ್ಯಾವ ಗೊತ್ತು.
ಹಾಂ ಹ್ಞೂ ಜೋರೊಳದ ನಿಮ್ಮ ಅಜ್ಜಿನೇ ಪರಿಚಯ ಈಗ ಸದ್ಯ.
ಹ್ಞೂ ಫುಲ್ ಈಗ ನಮ್ಮ ಅಜ್ಜಿನೇ ಫುಲ್ ಪಾಪ್ಯುಲರ್ ಆಗ್ಯಾಳ ನೋಡ್ರಿ ಈಗ ನಮ್ಮ ಚಾನಲ್ದಾಗ.
ಹಾಂ, ನಮ್ಮ ಮಮ್ಮಿದು ಮಮ್ಮಿ.
ಸೊ ನಿಮ್ದೆಲ್ಲ ಸಪೋರ್ಟ್ಲಿಂತ ನಮಗೆಲ್ಲ ಅಷ್ಟೆಲ್ಲ ವ್ಯೂಸ್ ಲೈಕ್ ಸಿಗ್ಲತ್ತಾವ.
ಹಾಂ,
Thank you, thank you so much. ಹಿಂಗೆ ಸಪೋರ್ಟ್ ಮಾಡಿರಿ.
ಮದಿ ಮಾಡ್ಕೊಂಡು ಹೋಗಲ್ಲಂತೀರಿ?
ಹ್ಞೂ ಇದು ಹೇಳಿ ಫಸ್ಟ್.
ಹ್ಞೂ, ಮತ್ತೆ ಮದಿ ಮಾಡ್ಕೊಂಡು ಹೋಗಲ್ಲಂತೀರಿ?
ನಮ್ಮ ಮಮ್ಮಿ ಯಾವಾಗ ಭೀ ಇದೇ ಟಾಪಿಕ್ ತರ್ತಾರ ನೋಡ್ರಿ, ಅದು ಇಗ್ನೋರ್ ಮಾಡ್ರಿ ಅದು ಟಾಪಿಕ್.
ಕತ್ತಿ ಹಂಗಂದ್ರೆ ಹಂಗೆ ನಮ್ಮ ಗಂಡಸ ಮಕ್ಕಳು ಇಲ್ಲ ನಿಮ್ಗೆ ಯಾರು ನೋಡ್ಬೇಕಂತಂದ್ರೆ ಹಳೆದಾರ ಹಂಗಂದ್ರೆ ಹಂಗೆ ಕತ್ತಿ
ಹಾಂ, ಬಜ್ಜಿ ಮಾಡು ಬಜ್ಜಿ. ನೋಡ್ರಿ ಉಳ್ಳಾಗಡ್ಡಿ
ಹಿಂಗೆ.
ಇನ್ನೂ ತಿಂದಿಲ್ಲ ಮತ್ತಿಲ್ಲ ತಿನ್. ಹ್ಞೂ ಮಸ್ತ್ ಭಾರಿ ಹಿಟ್ಟು ಭಾರಿ ನೆಂದಮ್ಮ.
ಹ್ಞೂ ಹ್ಞೂ ಮತ್ತೆ ಎಷ್ಟೊತ್ತಾಯ್ತಲ್ಲಪ್ಪ, ಅದಕ್ಕೆ ಹಿಟ್ಟು ಜಾಸ್ತಿ ನೆನೆ ಇಟ್ಬಿಡ್ಬೇಕು.
ಹ್ಞೂ ಹಿಟ್ಟು ಎಷ್ಟು ಚಲೋ ನೆನಿತದ ನೋಡ್ರಿ, ಬಜ್ಜಿ ಎಷ್ಟು ಚಲೋ ಟೇಸ್ಟ್ ಆಗ್ತಾವ. ಹಾಗೆ ಸಾಫ್ಟ್ ಹಾಂ ಮೆತ್ತಗಾಗ್ತಾವ.
ಸ್ಮೂತ್ ಆಗ್ತಾವ. ಹ್ಞೂ,
ಇಲ್ಲಾಂದ್ರೆ ಹಿಂಗೆ ಬಿರುಸ ಹಾರ್ಡ್ ಇರ್ತಾವ ಅಲ್ಲಮ್ಮ.
ಟೇಸ್ಟ್ ಬರಲ್ಲ, ಟೇಸ್ಟ್ ಬರಲ್ಲ.
ಹ್ಞೂ ಟೇಸ್ಟ್ ಬರಲ್ಲ ಅಷ್ಟು, ಅವಾಗಿಂದ ಅವಾಗೆ ಮಾಡಿದ್ರೆ ಟೇಸ್ಟ್ ಬರಲ್ಲ. ಒಂದು ಅರ್ಧ ಗಂಟೆ ನೆನೆಸಿಡ್ಬೇಕು.
ಸ್ವಲ್ಪ ಟೈಮ್ ವೇಟ್ ಮಾಡ್ಬೇಕು.
ಹ್ಞೂ ತಿನ್ನೋಮ್ಮ ಹೇಳಿ ನೀ ಬಿ ಟೇಸ್ಟ್ ಹೆಂಗೆ.
ಇಲ್ಲ.
ಹ್ಞೂ ಸುಡಂಗದ ನೋಡು, ಮಸ್ತ್ ಆಗ್ಯದಲ್ಲ.
ಹ್ಞೂ, ಇವನ್ ಚಂದ ಪುಟ್ಟ ಟೇಸ್ಟಿಗ ಫಸ್ಟ್ ಕ್ಲಾಸ್ ಚಾ ಮೇಡಮ್ ರೀ.
ಹ್ಞೂ ಹ್ಞೂ ಏನು ಓದ್ಲತ್ತಿ ಅಶ್ವಿನಿ, ಯಾವ ಸಬ್ಜೆಕ್ಟ್? E V S. ಜಾನ್ವಿನಿ ಯಾವ ಸಬ್ಜೆಕ್ಟ್ ಓದ್ಲತ್ತಿ? ಜೋರ ಹೇಳ ಜರ. ನೀ ಎಲ್ಲಿಗೆ ಹೋಗಿ ಬಂದಿದೆ ಸುಬ್ಬಿ?
ಕಟಾನಿ.
ಟಾಯ್ಲೆಟ್.
ಯಾವ ಸಬ್ಜೆಕ್ಟ್ ಓದ್ಲತ್ತಿ?
ಮ್ಯಾಥ್ಸ್ ಓದುತ್ತಾರ ಲಕ್ಷ್ಮಿ?
ಮ್ಯಾಥ್ಸ್ ಓದುತ್ತಾರ? ಮ್ಯಾಥ್ಸ್ ಓದುತ್ತಾರ?
ಲಕ್ಷ್ಮಿ, ಈಗ ದೊಡ್ಡ ಮಮ್ಮಿ ಕೊಟ್ಟು ಹೋಗು ಪ್ಲೇಟ್ ಅವ್ರಿಗೆ.
ಹಾಂ. ಶುರು ಆಯ್ತು ನೋಡ್ರಿ ಬಾಜು ಅಂಟಿಗೆ ಪಾರ್ಸಲ್ ಮಾಡೋದು. ಏನ್ತೋ ಮಾಡಿದ್ರೆ ಆಯ್ತು ನೋಡ್ರಿ, ಮ್ಯಾಲಿನವ್ರಿಗೆ ಕೆಳಗೆ ಕೊಡೋದು, ಕೆಳಗಿನವ್ರಿಗೆ ಮ್ಯಾಲೆ ಕೊಡೋದು, ಆಜು ಬಾಜು. ಮಮ್ಮಿ ಚಾಯ್ ಇಡ್ಲತ್ತ ನೋಡ್ರಿ ಈಗ. ಇದ್ರಾಗೆ ಇಡ್ಲತ್ತಿಮ್ಮ.
ಹ್ಞೂಪ.
ಹ್ಞೂ. ಸೊ ಹಾಲು ಹೆಂಗೂ ಸ್ವಲ್ಪ ಅದ ರೀ, ಅದಕ್ಕೆ
ಅರ್ಥ ಮಾಡ್ಕೋ ಜಾನ್ವಿ.
ಅದ್ರಾಗೆ ಚಹಾ ಮಾಡ್ಲತ್ತಾರ ಮಮ್ಮಿ. ನಾವು ನೀರು ಹಾಕಲ್ಲ ನೋಡ್ರಿ, ನೀರು ಹಾಕಿದ್ರೆ ಅದು ಹೋಗಲ್ರಿ ನಮಗೆ.
ಸ್ವಲ್ಪ ಹಾಕ್ತೀನಿ ನೀರು.
ಹ್ಞೂ ಹ್ಞೂ.
ಹಾಕ್ತೀನಿ, ಸ್ವಲ್ಪ ಹಾಕ್ತೀನಿ. ಜಾಸ್ತಿ ಹಾಕಿದ್ರೆ ಗ- ಚಾ ಗಾಢ ಆಗಲ್ಲ.
ನನ್ನ ತಂಗಿ ಮಾಡ್ದೋಳ್ರಿ ಚಾ, ಅದ್ರೊಳಗೆ ನೀರೇ ಇರಲ್ಲ ನೋಡ್ರಿ, ಗಾಢ ಗಾಢ ಬರೀ ಹಾಲು.
Because I am a chai lover.
ಹ್ಞೂ, ಚಾಯ್ ಲವರ್ ಅಂತ ನೋಡ್ರಿ ಆಕಿ, ಅದಕ್ಕೆ ನೀರು ಹಾಕಲ್ಲ ಅಂತ ಬರೀ ಹಾಲ್ದಾಗೆ ಕುಡಿತಾವಂತ. ಈ ಕಡೆ ಬಜ್ಜಿ, ಈ ಕಡೆ ಚಾ, ಹೊರಗೆ ಮಳಿ ನೋಡ್ರಿ, ಎಷ್ಟು ಕರೆಕ್ಟ್ ಕಾಂಬಿನೇಷನ್ ಅದ. ಅದ ಇಲ್ಲೇ ತಿಂದ ಖಾಲಿ ಮಾಡ್ದೆ ನಾವು.
ತಿನ್ನೋ ಸಲಕ್ಕಿಂತ ಮಾಡತ್ತೀನಿ ಅದಕ್ಕೆ.
Read. National festivals
ಅದ್ರಕ್.
ಹ್ಞೂ.
are celebrated
ಹ್ಞೂ.
by why?
ಬೇಡ.
ಇದಕ್ಕೊಂದು ಸ್ವಲ್ಪ ಅದ್ರಕ್ ಹಿಂಗೆ ಕುಟ್ಟಿ ಹಾಕ್ರಿ, ಮಸ್ತ್ ಟೇಸ್ಟ್ ಕೊಡ್ತದೆ.
That only you are rewriting, right?
ಅಲ್ಲ ಹಾಕ್. ಎಣ್ಣೆ ಕೈ ನೋಡ್ರಿ ನಾನು ಹೆಂಗೆ ಸುಟ್ಟದು. ಒಂದು Short video katori chat ಮಾಡ್ಲಕ್ಕೆ ಹೋಗಿ ಎಣ್ಣೆ ಪೂರ್ತಿ ಎಲ್ಲ ಸಿಡ್ದು ನೋಡ್ರಿ, ಏನು ಖರಾಬ್ ಆಗ್ಯದ.
As it is four. Arrow mark ಹಾಕು. Six minus four. ಹಾಂ, this much only.
ಇವು ನಮ್ಮ Tuition ಹುಡುಗರಿಗೆ ನೋಡ್ರಿ. ಲಕ್ ಜಾನ್ವಿ, ಲಕ್ಸ್, ಇದೊಂದು ಅಶ್ವಿನಿ ಕೊಡು. ಅದು ಕಪ್ಪ ಸ್ಪೆಷಲ್ ಅದ ನೋಡ್ರಿ, ಅದು ನನ್ನ ತಂಗಿನ ಕಪ್ ಅದ, ಆಕಿ ಅದೇ ಕಪ್ದಾಗೆ ಕುಡಿತಾಳ.
ಈಗ ಯಾರಿಗೆ ಕುಡಿಲ್ಲ ಕುಡಿಲ್ಲ ಅದ್ರಾಗ.
ಹ್ಞೂ, ಮತ್ತು ಇನ್ನೊಬ್ರಿಗೆ ಯಾರಿಗೆ ಭೀ ಮುಟ್ಲಾಕ್ ಭೀ ಕೊಡೋದು ಅದು ಕಪ್, ಆಕಿಗೇ ಬೇಕದು.
ಮಮ್ಮಂದು.
Villain ಮಾಡಿಡಂಗಿದ್ರು ನಾನು.
ವಿಲ್ಲನ್ ಏನು ಮಾಡ್ಲತ್ತಿಲ್ಲ ನೋಡ್ರಿ, ನಮ್ಮ ತಂಗಿ ಅಲ್ಲಿಂದೇ ಒದರ್ಲತ್ತಾಳ, ವಿಲ್ಲನ್ ಮಾಡಿ ಮಾಡಿಡಂಗಿದ್ರಿ ನನಗಂತ.
ಮಮ್ಮಂದಿದ್ರು.
ಇದು ನಮ್ಮ ಸುಂದ್ರಂದು, ನನ್ನ ತಂಗಿಂದು, ಇದು ನಂದು ಕಪ್ಪು, ಇದು ಮಮ್ಮನ ಕಪ್.
ಮಮ್ಮಂದು. ಮುಚ್ಚು.
ಸೊ ಇಷ್ಟು ಚಾ ನಮ್ಮ ಪಪ್ಪಾಗ್ರಿ, ವಾಕಿಂಗ್ ಹೋಗಿರೋರು ವಾಕಿಂಗ್ ಹೋಗಿ ಬಂದ್ಮೇಲೆ ಕುಡಿತಾರೆ. ಸೊ ಬರ್ರಿ, ನಾವು ಬಜ್ಜಿ ಮತ್ತು ಚಾಯ್ ಮಜಾ ತೊಗೊಂಬಂತ. ಸೊ ಗರಂ ಗರಂ ಬಜ್ಜಿ ಮಸ್ತ್ ಆಗ್ಯಾವ.
ವಿತ್ ಗರಂ ಗರಂ ಚಾಯ್. ಇದು ನಮ್ಮ ಬಾಲ್ಕನಿ ಅದ ನೋಡಿ. ಹಿಂಗದ ನಮ್ಮ ಬಾಲ್ಕನಿ. It ಭಾರಿ ಕಾಣತ್ತದ ನೋಡ್ರಿ. ಸೊ ಡೈಲಿ ಹಿಂಗೆ ವ್ಲಾಗ್ ಮಾಡ್ಬೇಕಂತ ಅನ್ಕೊಂಡೇನ್ರಿ.
ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಸಿಗ್ತೀನಿ ರೀ ಮತ್ತು ನೆಕ್ಸ್ಟ್ ವ್ಲಾಗ್ದಾಗ. ಬಾಯ್.